Guys, welcome back to Vlogger Kannadiga YouTube channel. Gilli Nata love story part 2ಗೆ ಎಲ್ಲರಿಗೂ welcome guys. Part 1 ನೋಡಿಲ್ಲ ಅಂತ ಅಂದರೆ ನನ್ನ ಚಾನಲ್ನಲ್ಲಿ ಹೋಗಿ ನೋಡ್ಕೊಬನ್ನಿ. ಅದಕ್ಕೆ ಕೆ ಗಟ್ಟಲೆ ವ್ಯೂಸ್ ಬಂದಿದೆ. ಯಾಕೆ ಅಂದರೆ ಆದರೆ 3K views ಬಂದಿದೆ. ಮತ್ತು ಗಿಲ್ಲಿ ನಟ ಅವರ ಇಂಟ್ರಡಕ್ಷನ್ ವೀಡಿಯೋಗೆ 4K views ಬಂದಿದೆ. ಹಾಗೆ ಈ ವಿಡಿಯೋಗೂ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಬರುತ್ತೆ ಇಲ್ವಾ ಗೊತ್ತಿಲ್ಲ. ಯಾರು ನಮ್ಮ ಗಿಲ್ಲಿ ನಟ ಅವರ ಗಗನ ಮತ್ತು ಗಿಲ್ಲಿ ನಟ ಅವರ ಲವ್ ಸ್ಟೋರಿ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ. ಮತ್ತು ಇವತ್ತಿನ ವಿಡಿಯೋಗೆ ಎಲ್ಲರಿಗೂ welcome, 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 more more more. ಹಾಗೆ ಬನ್ನಿ, ಗಿಲ್ಲಿ ನಟ ಅವ್ರ ಬಗ್ಗೆ ಮಾತಾಡ್ಕೊಂಬರೋಣ. ಓಕೆ ಗೈಸ್, ಪಾರ್ಟ್ 1 ಅಂತೂ ಸಖತ್ತಾಯಿತು, ಸಖತ್ ಹಿಟ್ಟು ಆಯಿತು ಮತ್ತು ಸಖತ್ತು ವೈರಲ್ ಕೂಡ ಆಯಿತು. ಈಗ ಪಾರ್ಟ್ 2 ಬಗ್ಗೆ ಹೇಳಬೇಕು ಅಂತ ಆದರೆ ನಮ್ಮ ಗಿಲ್ಲಿ ನಟ ಅವರು ಇಷ್ಟಪಡ್ತಿರೋದು ಒಬ್ಬರನ್ನೇ ಅಲ್ಲ ಅಂತ ನಿಮಗೆ ಗೊತ್ತು. Gagan first, Yashu second, Gagana third, ಈಗ ಅವರ ಜೋಡಿನೇ ಆದ ತ್ರಿಷಾ. ತ್ರಿಷಾ, ಗಗನ, ಯಶು ಮೂರು ಜನದಲ್ಲಿ ಯಾರಾಗ್ಬೋದು ಗಿಲ್ಲಿ ನಟ ಅವರ ಜೋಡಿ ನೋಡ್ಕೊಂಬರೋಣ ಬನ್ನಿ. ಹೇಳ್ಬೇಕು ಅಂದರೆ ಮೂರು ಜನನೂ ಅಲ್ಲ ಗೈಸ್, ನಮ್ಮ ಗಿಲ್ಲಿ ನಟ ಅವರು ಎಕ್ಸ್ಪೆಷಲಿ ನಮ್ಮ ಗಿಲ್ಲಿ ನಟ ಅವರು ಗಗನ ಅವ್ರಿಗಾಗಲಿ, ಯಶು ಅವ್ರಿಗಾಗಲಿ, ತ್ರಿಷಾ ಅವ್ರಿಗಾಗಲಿ ಯಾವುದೇ ಥರದ ಲವ್ ಅಥವಾ ಇನ್ನೊಂದನ್ನ ಮಾಡ್ತಾಯಿಲ್ಲ. ಯಾಕೆ ಅಂದರೆ ಗಿಲ್ಲಿ ನಟ ಅವರು ಭಾಳ ಕಾಮಿಡಿ ಮಾಡ್ತಾರಲ್ವ, ಕಾಮಿಡಿಗೋಸ್ಕರ ಇದನ್ನೆಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ಅದು ನನ್ನ ಪ್ರಕಾರ, ಅವ್ರ ಪ್ರಕಾರ ಅಂತ ಗೊತ್ತಿಲ್ಲ. ಇನ್ನೊಂದು ವಿಷಯನ ಇವ್ರ ಬಗ್ಗೆ ಹೇಳಲೇಬೇಕು. ಅದು ಏನಂದರೆ ನಂಬರ್ ಸೇವ್ ಮಾಡಿರೋ ವಿಷಯ. ಏನು ಅಂತ ಅಂದರೆ, ಈಗ ತ್ರಿಷಾ ಅವ್ರನ್ನ ಬಂದ್ಬಿಟ್ಟು, ತ್ರಿಷಾ ಅವ್ರ ನಂಬರ್ನ ನಮ್ಮ ಗಿಲ್ಲಿ ನಟ ಅವ್ರು ಬಂದ್ಬಿಟ್ಟು ಕೇವಲ ಬರೀ ಹಾರ್ಟ್ ಸಿಂಬಲ್ ಹಾಕಿ ಹಾಗೆ ಬಿಟ್ಟಿದ್ದಾರೆ. ಹಾಗೆ ಯಶು ಅವ್ರ ನಂಬರ್ನ ಬಂದ್ಬಿಟ್ಟು ಓಲ್ಡ್ is gold ಅಂತ ಹಾಕೊಂಡಿದ್ದಾರೆ. ಅಂದರೆ ಅವರಿಗೆ ಈ ಥರ ಅನುಶ್ರೀ ಅವರು ಯಾಕೆ ಈ ಥರ ಹಾಕೊಂಡಿದ್ದಾರೆ ಅಂತ ಕೇಳಿದಾಗ ಅವ್ರು ಕೊಟ್ಟಿರೋ ಆನ್ಸರು, ಅವರು ಭರ್ಜರಿ ಬ್ಯಾಚುಲರಲ್ಲಿ ಮೀಟ್ ಆಗಿತ್ತಲ್ವ, ಭರ್ಜರಿ ಬ್ಯಾಚುಲರ ಒಳ್ಳೆ ಜೋಡಿ ಬೇರೆ ನಮ್ಮ ಗಿಲ್ಲಿ ನಟ ಮತ್ತು ಯಶು ಅವರು. ಹಾಗಾಗಿ ನಾನು ಅವರು ಓಲ್ಡಾಗಿ ಮೀಟ್ ಆಗಿರೋದು, ಅದಕ್ಕೆ ಓಲ್ಡ್ is gold ಅಂತ ಹಾಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಗಗನ ಅವರ ನಂಬರ್ನ ಬಂದ್ಬಿಟ್ಟು the final option ಅಂತ ಹಾಕೊಂಡಿದ್ದಾರೆ. ಅದು ಆವಾಗ ನಮ್ಮ ಅನುಶ್ರೀ ಅವರು ಕೇಳಿದಾಗ ಗಿಲ್ಲಿ ನಟ ಅವ್ರು ಕೊಟ್ಟಿರೋ ಆನ್ಸರು ಭರ್ಜರಿಯಾಗಿದೆ. ಯಾಕೆ ಅಂತ ಅಂದ್ಬಿಟ್ರೆ ಅವರೇ ಫೈನಲ್ ಅಂತ, ಇವರಿಗೆ ಫೈನಲ್ ಲವ್ ಅಂತೆ. Yashu, Trisha, Gagana, gagana is final ಅಂತ ಹೇಳಿ ಗಗನಗೆ ಫೈನಲ್ ಆಪ್ಷನ್ ಅಂತ ಕೂರಿಸ್ಕೊಂಡಿದ್ದಾರೆ ನಮ್ಮ ಗಿಲ್ಲಿ ನಟ ಅವರು. ಮೊಬೈಲ್ ನಂಬರ್ ಸೇವ್ ವಿಚಾರ ಮುಗೀತು. ಮತ್ತು ಇದೇ ಥರ ವೀಡಿಯೋಸ್ ಬೇಕು ಗಿಲ್ಲಿ ನಟ ಅವ್ರ ಬಗ್ಗೆ, ಪಾರ್ಟ್ 1 ಆಯಿತು, ಪಾರ್ಟ್ 2 ಆಯಿತು, ಪಾರ್ಟ್ 3ನೂ ಬೇಕು ಅಂದರೆ ಈ ವಿಡಿಯೋಗೆ ಇಂಪ್ರೆಷನ್ಸ್ ಜಾಸ್ತಿ ಆಗಬೇಕು.
ನೋಡ್ತೀರಾ, ನೋಡಿ ಲೈಕ್ ಮಾಡ್ಕೊತೀರಾ, ಲೈಕ್ ಮಾಡಿ ಶೇರ್ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಂಬಿಡಿ. ಇಷ್ಟೆಲ್ಲ ಮಾಡಿದರೆ ನೀವು ನೆಕ್ಸ್ಟ್ ಗಿಲ್ಲಿ ನಟ ಅವರ ಪಾರ್ಟ್ 3ಯನ್ನು ಪಡ್ಕೊತೀರಾ. ಇಲ್ಲ ಅಂತ ಅಂದರೆ ಭಾಳ ಕಷ್ಟ ಆಗುತ್ತೆ ನಿಮಗೇನೆ. ಏಕೆ ಅಂದರೆ ಇವರು ಎಂಥ ಎಂಟರ್ಟೈನರು, ಇವ್ರ ಬಗ್ಗೆ ವೀಡಿಯೋ ನೋಡೋದ್ರಲ್ಲಿ ಒಂಥರ ಥ್ರಿಲ್ ಇರುತ್ತೆ. ಓಕೆ ಗೈಸ್, ಇವ್ರು ಮೂರು ಜನದಲ್ಲಿ ಗಿಲ್ಲಿ ನಟ ಅವರು ಯಾರಿಗೆ ಸಿಗ್ಬೋದು ಅಂತ ಕಾಮೆಂಟ್ ಮಾಡಿ. Okay, thank you, bye bye.